ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ನಾನಿವತ್ತು ನಿಮ್ಮ ಮುಂದೆ ಒಂದು ಹೊಸ ವಿಡಿಯೋವನ್ನು ತೊಗೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ವಿಡಿಯೋ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ನೋಡಿ ಇಲ್ಲಿ ಎಲ್ಲ ಎಷ್ಟು ಜನ ಸೇರಿದ್ದಾರೆ ಅಂತ. ನಾವು ನಮ್ಮ ಮನೆಯಿಂದ ಹೋದಾಗ ಮಧ್ಯಾಹ್ನ ಎರಡು ಗಂಟೆ ಸಮಯ ಆಗಿತ್ತು. ನಮ್ಮ ಕ್ವಾರ್ಟರ್ಸ್ ಹತ್ರ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಮೂರು ಗಂಟೆ ಮೂರು ಕಾಲಾಗಿತ್ತು ಗಣಪತಿ. ಸದ್ಯ ನಮ್ಮ ಅದೃಷ್ಟಕ್ಕೆ ಬಿಸಿಲು ಏನೂ ಇರಲಿಲ್ಲ ಅವತ್ತು. ತುಂಬ ಚೆನ್ನಾಗಿತ್ತು ವಾತಾವರಣ, ಒಳ್ಳೆ ಕೂಲಾಗಿತ್ತು. ನಾವು ನೋಡ್ಕೊಂತ ಸೈಡಿಗೆ ನಿಂತ್ಕೊಂಡಿದ್ವಿ. ಸುಮಾರು ಜನ ಇದ್ದಿದ್ದರಿಂದ ನಾವು ಆ ಕಡೆ ಎಲ್ಲ ಹೋಗೋಕ್ಕಾಗಲಿಲ್ಲ. ಜನಗಳು ಇರೋ ಕಡೆ ಡಿ ಜೆ ಎಲ್ಲಿರ್ತೈತೋ ಅಲ್ಲಿ ತುಂಬ ಜನ ಇರ್ತಾರೆ. ಇಲ್ಲಿ ಬಂದು ನಾವು ನಿಂತಿರೋ ಹತ್ರ ಸ್ವಲ್ಪ ಸೆನ್ಸಿಟಿವ್ ಏರಿಯಾ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ. ಹಂಗಾಗಿ ಇಲ್ಲೆಲ್ಲ ಡಿ ಜೆ ಹಾಕೋದಿಲ್ಲ. ಒಂದೇ ಕಡೆ ರೋಡ್ ಏನಿದೆಯಲ್ಲ, ಡಬಲ್ ಸೈಡ್ ರೋಡ್ ಇದೆಯಲ್ಲ, ಒಂದೇ ರೋಡಲ್ಲಿ ಜನಗಳನ್ನ ಬಿಡ್ತಾರೆ. ಮತ್ತು ಆಮೇಲೆ ನೆಕ್ಸ್ಟ್ ಮದಕರಿ ಸರ್ಕಲಿಂದ ಮುಂದೆ ಎರಡು ಕಡೆ ಬಿಡ್ತಾರೆ. ಹಾಗಾಗಿ ಈ ಕಡೆ ನಾವು ನಿಂತಿರೋ ಸೈಡು ಜನಗಳು ಜಾಸ್ತಿ ಇಲ್ಲ ಅಷ್ಟೇ. ನೋಡ್ತಾ ಇರ್ಬೋದು, ನಿಮಗೆ ಅನಿಸ್ಬೋದು ತು ಸುಮಾರು ಜನ ಲಕ್ಷಾಂತರ ಜನ ಸೇರ್ತಾರೆ ಅಂತಾರೆ, ಇಲ್ಲಿ ನೋಡಿದರೆ ಜನ ಇಲ್ಲ ಈ ಕಡೆ ಅಂತ ಅನ್ಕೋಬೋದು. ಬಟ್ ಇಲ್ಲಿ ಎರಡು ಕಡೆ ಬಿಟ್ಟಿಲ್ಲ, ಹಂಗಾಗಿ ಒಂದೇ ಕಡೆ. ಆ ಕಡೆ ಡಿ ಜೆಗಳೆಲ್ಲ ಆ ಕಡೆ ಲೈನಲ್ಲಿ ನೋಡಿ ಅಲ್ಲಿ ಬರ್ತಾ ಇದೆಯಲ್ಲ ರಾಮಮೂರ್ತಿ, ಅಲ್ಲಿ ಇರೋದ್ರಿಂದ ಎಲ್ಲ ಇರೋ ಜನ ಎಲ್ಲ ಆ ಕಡೆ ನಿಂತ್ಕೊಂಡಿದ್ದಾರೆ. ನೋಡಿ ಅಲ್ಲಿ ಕಟ್ಟೆ ಮೇಲೆಲ್ಲ ನಿಂತಿದ್ದಾರಲ್ಲ, ಅದನ್ನ ಸೆಂಟ್ರಿ ಕಟ್ಟಿದಾರಲ್ಲ, ಅದ್ರ ಮೇಲೆ ಎಲ್ಲ ನಿಂತ್ಕೊಂಡಿದ್ದಾರೆ. ವ್ಯೂ ತುಂಬ ಚೆನ್ನಾಗಿರುತ್ತೆ ಹೈಟಿಂದ ನೋಡಿದರೆ. ನಾವು ಕೆಳಗಡೆ ನಿಂತಿರೋದ್ರಿಂದ ಇಲ್ಲಿ ಅಷ್ಟೊಂದು ಜನ ಕಾಣಿಸ್ತಾ ಇಲ್ಲ. ನಾವು ಮುಂದೆ ಹೋಗಲೇ ಇಲ್ಲ, ಆ ಕಡೆನೂ ಹೋಗಲಿಲ್ಲ, ಈ ಕಡೆನೂ ಹೋಗಲಿಲ್ಲ. ಜನಗಳೆಲ್ಲ ತುಂಬ ತಳ್ಳಾಡಿ ನೂಕಾಡ್ತಾರೆ ಅಂತೇಳ್ಬಿಟ್ಟು ಎಲ್ಲಿ ನಿಂತಿದ್ವೋ ಅಲ್ಲೇ ನಿಂತ್ಕೊಂಡಿದ್ವಿ. ಅಲ್ಲೇ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆ ಕಡೆನೂ ಹೋಗ್ತಾ ಇದ್ದಾರೆ, ಈ ಕಡೆನೂ ಹೋಗ್ತಾ ಇದ್ದಾರೆ ಜನಗಳು, ನೋಡ್ತಾ ಇರ್ಬೋದು. ಎಲ್ಲೆಲ್ಲೂ ಕೇಸರಿ, ನೋಡೋಕೆ ಎರಡು ಕಣ್ಣು ಸಾಲದು. ದುರ್ಗ ಅಷ್ಟು ಚೆನ್ನಾಗಿತ್ತು ನಿನ್ನೆ. ಮತ್ತು ಏನಾದರೂ ಎಮರ್ಜೆನ್ಸಿ ಇದ್ದರೆ ನೋಡಿ ಆ್ಯಂಬುಲೆನ್ಸು ಅವೆಲ್ಲ ಹೋಗ್ತವೆ. ಇಲ್ಲ ಹಾಸ್ಪಿಟ್ಲ್ ಹತ್ರ ಇರೋದ್ರಿಂದ ಏನಕ್ಕೂ ತೊಂದರೆ ಆಗಬಾರ್ದಲ್ಲ ಆ್ಯಂಬುಲೆನ್ಸ್ಗಳಿಗೆ ಹೋಗೋಕ್ಕೆ ಅದಕ್ಕೆಲ್ಲ ಅಂಥೇಳಿ, ಮತ್ತು ಇಲ್ಲಿ ಸೆನ್ಸಿಟಿವ್ ಇರೋದ್ರಿಂದ ಅದಕ್ಕೆಲ್ಲ ಜಾಗ ಮಾಡಿಕೊಡ್ಬೇಕಾಗುತ್ತೆ. ಹಂಗಾಗಿ ಇಲ್ಲಿ ಈ ಕಡೆ ಒಂದು ಏರಿಯಾನ ಬಿಟ್ಟಿದ್ರು. ಮದಕರಿ ಸರ್ಕಲ್ವರೆಗೆ ಮಾತ್ರ ಈ ಕಡೆ ಖಾಲಿ ಇರುತ್ತೆ. ಅಲ್ಲೆಲ್ಲ ಅಡ್ಡ ಪೊಲೀಸ್ ವೆಹಿಕಲ್ಗಳೆಲ್ಲ ನಿಂತಿದ್ದಾವೆ, ನೋಡ್ತಾ ಇರ್ಬೋದು ನೀವು. ಆಮೇಲೆ ಮದಕರಿ ಸರ್ಕಲಿಂದ ಮುಂದೆ ಹೋಗ್ತಾ ಮಾಮೂಲಿಯಾಗಿರುತ್ತೆ, ಎರಡು ಕಡೆಯೂ ಜನಗಳು ಬಿಡ್ತಾರೆ. ಅವಾಗ ತುಂಬ ಚೆನ್ನಾಗಿರುತ್ತೆ. ನಾವು ಹೆಂಗೆ ಮಾಡ್ತಿದ್ವಿ ಅಂದರೆ ಪ್ರತಿ ವರ್ಷ ನಮ್ಮ ಕ್ವಾರ್ಟರ್ಸ್ ಮೇಲೆ ಬಿಲ್ಡಿಂಗ್ ಮೇಲೆಲ್ಲ ನಿಂತ್ಕೊಂಡು ನೋಡ್ತಾಯಿದ್ವಿ. ಒಳ್ಳೆ ವ್ಯೂ ಸಿಗ್ತಾಯಿತ್ತು. ಎಲ್ಲರೂ ಡ್ಯಾನ್ಸ್ ಮಾಡೋದು ನೋಡ್ತಾಯಿದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರ್ತಿತ್ತು. ಈ ಸಲ ಏನು ಮಾಡಿದಾರೆ, ಬಿದ್ದು ಏನೇನಾದರೂ ಮಾಡ್ಕೊಂಬಿಡ್ತಾರೆ, ಅನಾಹುತಗಳು ನಡೀಬಾರ್ದು ಅಂತೇಳಿ ನಮ್ಮ ಸೇಫ್ಟಿಗೋಸ್ಕರನೇ ಎಲ್ಲ ಬೀಗ ಹಾಕ್ಸ್ಬಿಟ್ಟಿದ್ದಾರೆ. ಅಲ್ಲಿ ಅಲೋನೇ ಇಲ್ಲ ಕ್ವಾರ್ಟರ್ಸ್ ಮೇಲೆ. ಹಾಗಾಗಿ ನಾವು ಕೆಳಗಡೆನೇ ನೋಡ್ಕೊಂಡು ಬಂದ್ವಿ. ಗಣಪತಿ ದರ್ಶನನೂ ಚೆನ್ನಾಗಾಯಿತು. ಆ ಕಡೆ ರೋಡಲ್ಲೇ ಬರೋದ್ರಿಂದ ಡಿ ಜೆ ಎಲ್ಲ ಗಣಪತಿನೂ ಆ ಕಡೆ ರೋಡಲ್ಲೇ ಬರುತ್ತೆ. ನೋಡ್ತೀರಾ ನೀವು, ಮುಂದೆ ತೋರಿಸ್ತೀನಿ ಗಣಪತಿ ದರ್ಶನ ಎಲ್ಲ ಎಷ್ಟು ಸ್ಲೋ ಆಗಿ ಬರುತ್ತೆ ಅಂದರೆ ನೋಡೋಕ್ಕೆ ಖುಷಿ ಆಗುತ್ತೆ, ಅಂದರೆ ಸಖತ್ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿತ್ತು. ಮತ್ತು ಇನ್ನೊಂದು ಏನಂದರೆ ಇಷ್ಟು ಲಕ್ಷಾಂತರ ಜನ ಸೇರಿದ್ರೂ ಒಂದು ಊಟಕ್ಕೊಂದು ತೊಂದರೆ ಆಗಲ್ಲ, ಮತ್ತು ನೀರಿಗೆ ತೊಂದರೆ ಆಗಲ್ಲ, ಎಲ್ಲ ಪ್ರತಿಯೊಂದು ವ್ಯವಸ್ಥೆನ ಅಲ್ಲಿ ಮಾಡ್ಕೊಂಡಿರ್ತಾರೆ. ಮತ್ತು ಅಲ್ಲಿ ಟ್ಯಾಕ್ಸಿ ಸಂಘಗಳಾಗಿರ್ಬೋದು, ಯಾವುದೇ ರೀತಿಯ ಅಂಗಡಿಗಳು, ಶಾಪ್ನವರಾಗಿರ್ಬೋದು, ಪ್ರತಿಯೊಬ್ಬರು ಅವರೇ ಸ್ವಂತಕ್ಕೆಲ್ಲ ದುಡ್ಡಾಕಿ ಪ್ರಸಾದಕ್ಕೆ ಅಂತ ಎಲ್ಲ ಎಲ್ಲ ಮಾಡಿಸಿ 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 ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಕೊಂಡಿರ್ತಾರೆ. ಪಲಾವು, ಮೊಸರು ಅನ್ನ, ಈ ರೀತಿ ರೈಸ್ ಬಾತು, ಟೊಮೊಟೊ ಬಾತು ಎಲ್ಲ ಪ್ರತಿಯೊಂದೂ ಮಾಡಿಸಿ ಅಲ್ಲಲ್ಲೇ ಇಟ್ಕೊಂಡಿರ್ತಾರೆ. ಅಷ್ಟೊಂದು ಜನಕ್ಕೂ ಊಟಕ್ಕೆ ಮಾತ್ರ ತೊಂದರೆ ಮಾಡಲ್ಲ, ಅದೊಂದು ತುಂಬ ಖುಷಿ ವಿಚಾರ. ಮತ್ತು ಇನ್ನೊಂದು ಹೇಳೋದಾದರೆ ಡಿ ಜೆ ಇಲ್ಲ ಡಿ ಜೆ ಇಲ್ಲ ಅಂತೇಳಿ ಎಲ್ಲರಿಗೂ ಭಾರಿ ಬೇಜಾರಾಗಿತ್ತು. ದುರ್ಗಕ್ಕೆ ಬರೋದು ಡಿ ಜೆ ಇದ್ರೇ ಅದು ಗಣಪತಿ ಒಂದು ಕಳೆ ಅಂತಲೇ ಹೇಳ್ಬೋದು. ಹಂಗಾಗಿ ಕೊನೆಗೆ ಫೈನಲಿ ನಮಗೆ ಡಿ ಜೆ ಪರ್ಮಿಷನ್ ಸಿಕ್ತು. ಆರು ಡಿ ಜೆ ಬಂದಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ ಕುಣಿಯೋದನ್ನ ನೋಡೋಕ್ಕೆ ಒಂಥರ ಖುಷಿ ಅಲ್ವಾ ಎಲ್ಲರಿಗೂ. ಡಿ ಜೆ ಅಂದರೆ ಯಾರಿಗೂ ಆಸೆ ಇರಲ್ಲ ಹೇಳ್ರಿ, ಎಲ್ಲರಿಗೂ ಆಸೆ ಇರುತ್ತೆ. ಹಾಗಾಗಿ ಸುಮಾರು ಜನ ಲಕ್ಷಾಂತರ ಮಂದಿ ಸೇರಿದ್ರು. ಸುಮಾರು ಅಂದರೆ ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಜನ ಸೇರಿದ್ರು ಅಂತ ಹೇಳ್ತಾರೆ. ಹೌದು, ಸೇರಿದ್ರು. ಸೊ ಎಲ್ಲಿ ದುರ್ಗದಿಂದ ಎಲ್ಲಿ ನೋಡಿದ್ರೂ ಜನನೇ, ಯಾವ ಕಡೆ ಯಾವ ಸರ್ಕಲಿಗೆ ಹೋದ್ರು ಯಾವ ಮೂಲೆಗೆ ಹೋದ್ರೂ ಜನ ಅಂದರೆ ಜನ. ನಾನು ಕೊನೆಗೆ ತೋರಿಸ್ತೀನಿ ಮೇಲ್ಗಡೆಯಿಂದ ನಿಂತಿರೋದೆಲ್ಲ ವ್ಯೂನ ಮಾಡಿರೋದು ವಿಡಿಯೋಸು ಸಖತ್ತಾಗಿರುತ್ತೆ ನೋಡಿ. ಇವಾಗ ಗಣಪತಿ ಬಂತು ಫೈನಲಿ ನಮ್ಮ ಮನೆ ಹತ್ರ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ. ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರೋ ಒಂದು ಕಡೆ ಬೇಜಾರನೂ ಆಗ್ತಿತ್ತು ನನಗೆ, ಅಳುನೇ ಬಂದಂಗೆ ಆಗ್ಬಿಡ್ತು ಗಣಪತಿ ನೋಡಿದ ತಕ್ಷಣ. ಒಂದು ವರ್ಷ ಕಾಯಬೇಕಲ್ಲಪ್ಪ ಗಣಪತಿ ನೋಡೋಕ್ಕೆ, ಮತ್ತೆ ಇಷ್ಟು ಅದ್ದೂರಿಯಾಗಿತ್ತು. ಇಪ್ಪತ್ತೊಂದು ದಿನಗಳ ಕಾಲ ಗಣಪತಿನ ಇಟ್ಕೊಂಡು ಇವಾಗ ಕಳಿಸ್ಬೇಕಾದ್ರೆ ಸಖತ್ತು ದುಃಖನೇ ಆಗ್ಬಿಡುತ್ತೆ. ಏನು ಮಾಡೋದು, ಕಳಿಸ್ಲೇಬೇಕಲ್ಲ. ಗಣಪತಿ ಒಳ್ಳೇದು ಮಾಡಪ್ಪ ಎಲ್ಲರಿಗೂ ಅಂತೇಳಿ ಕೈ ಮುಗಿದು ನಾವು ಗಣಪತಿ ದರ್ಶನ ಮಾಡಿದ್ವಿ. ನೀವು ಗಣಪತಿ ದರ್ಶನ ಮಾಡಿ ನೋಡಿ. ಇವಾಗ ಹತ್ರದಿಂದ ಮಾಡಿರೋದು ವಿಡಿಯೋ ಇದು ಹಾಕ್ತಾಯಿದ್ದೀನಿ. ನಾವು ಒಂದೇ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿರೋದ್ರಿಂದ ಅಷ್ಟೊಂದು ಜಾಸ್ತಿ ಕ್ಲಿಪ್ಪಿಂಗ್ಸ್ ಇಲ್ಲ ನನ್ನ ಹತ್ರ. ನನ್ನ ಫ್ರೆಂಡ್ಸ್ ಎಲ್ಲ ಹತ್ರ ಹೋಗಿ ಹೋಗಿ ವಿಡಿಯೋ ಮಾಡಿರೋದೆಲ್ಲ ಸ್ವಲ್ಪ ಸ್ವಲ್ಪ ಕಳಿಸಿದ್ರು, ಹಂಗಾಗಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೈಟ್ ವ್ಯೂ ಎಲ್ಲ ಹೇಗಿತ್ತು ಅಂತೆಲ್ಲ ಶೇರ್ ಮಾಡ್ತೀನಿ. ವಿಡಿಯೋ ಫುಲ್ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಹಾಗೆಯೇ ನಮ್ಮ ಗಣಪತಿ ವಿಸರ್ಜನಾ ಶೋಭಾಯಾತ್ರೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ ಎಷ್ಟು ಜನ, ಎಷ್ಟು ನೂಕಾಟ. ನನ್ನ ಮಗನಿಗೆ ಅಲ್ಲೇ ಹೋಗಬೇಕು, ಅಲ್ಲಿ ಡ್ಯಾನ್ಸ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ನನಗೆ ನಿಜವಾಗ್ಲೂ ಹೋಗೋಕ್ಕಾಗಲ್ಲ, ಗಂಡು ಮಕ್ಕಳಿಗೆ ಹೋಗೋಕ್ಕಾಗಲ್ಲ, ಕಾಲು ತುಳಿತ ಅದೆಲ್ಲ ಹಾಗೇ ಆಗುತ್ತೆ ಸೆಂಟ್ರಿಗೆಲ್ಲ ಹೋಗ್ಬಿಟ್ರೆ ಜನಗಳ ಮಧ್ಯೆ. ಹಾಗಾಗಿ ನಾನು ಕರ್ಕೊಂಡು ಹೋಗಲಿಲ್ಲ. ಇದು ನೋಡಿ ಕೋಟೆನಾಡು ಅಪ್ಪು ಟ್ಯಾಕ್ಸಿ ಸಂಘದವರು ಇಲ್ಲಿ ಪಲಾವ್ ಮಾಡಿ ಹಂಚ್ತಾಯಿದ್ರು. ಅಷ್ಟು ಲಕ್ಷಾಂತರ ಜನಕ್ಕೂ ಹಂಚ್ತಾಯಿದ್ರು. ನಾವು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ ಹೋಗಿ ಪ್ರಸಾದ ತಗೊಳ್ಳೋಣ ಅಂತೇಳಿ. ಆ ಕಡೆ ಎಲ್ಲ ಅಲ್ಲಿ ನೂಕಾಟ ಶುರುವಾಗ್ಬಿಡ್ತು. ಹಂಗಾಗಿ ನಾವು ಮತ್ತೆ ವಾಪಸ್ ಬಂದ್ವಿ ಇಸ್ಕೊಳ್ಳೋಣ ಅಂತ ಹೋಗ್ಬಿಟ್ಟು.
ಕೊನೆಗೆ ನಾವು ಪ್ರಸಾದ ಏನು ತೊಗೊಳ್ಲಿಲ್ಲ, ಆಸೆಯಿಂದ ಹೋದ್ವಿ. ನನ್ನ ಮಗನ ನನ್ನ ಮಗ, ನನ್ನ ಅಮ್ಮ, ಪಕ್ಕದ ಮನೆ ಮಕ್ಕಳು ಅವರೆಲ್ಲ ಇದು ಮಾಡ್ತಿದ್ರು, ಬನ್ನಿ ಪ್ರಸಾದ ಇಸ್ಕೊಳ್ಳೋಣ ಅಂತೇಳಿ ಹೋದ್ವಿ ಇಸ್ಕೊಳ್ಳೋಣ ಅಂತ. ಕೊನೆಗೆ ಆ ರಶ್ಶು ಆ ನೂಕಾಟ ನೋಡಿಬಿಟ್ಟು ಮತ್ತೆ ವಾಪಸ್ ಬಂದ್ವಿ. ಇದು ಬಂದು ಅಂಬೇಡ್ಕರ್ ಸರ್ಕಲ್ಲು. ದುರ್ಗದಲ್ಲಿ ಎಷ್ಟು ಸರ್ಕಲ್ ಇದ್ದಾವೆ, Ambedkar circle, Gandhi circle, Kanaka circle, Obavva circle, ಪ್ರತಿಯೊಂದು ಸರ್ಕಲ್ಲಿಗೂ ಎಷ್ಟು ಅದ್ಧೂರಿಯಾಗಿ ಡೆಕೋರೇಷನ್ ಮಾಡಿರ್ತಾರೆ ಅಂದರೆ ನಿಂತ್ಕೊಂಡು ನೋಡಬೇಕು. ಎಲ್ಲ ಕಡೆ ಫೋಟೋ ಸೆಷನ್ ಎಲ್ಲ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ನಾವು ನಮ್ಮ ಹುಡುಗರು ಕುಣಿತೀನಿ ಅಂತ ಹೇಳೋದಕ್ಕೆ ಅಂಬೇಡ್ಕರ್ ಸರ್ಕಲ್ವರೆಗೂ ಬಂದ್ವಿ. ಅವರು ಡ್ಯಾನ್ಸೇ ಮಾಡಲಿಲ್ಲ. ಜನಗಳ ನಡುವೆ ಹೋಗಿ ಕರ್ಕೊಂಡು ನಿಲ್ಸಿದ್ರು ನನ್ನ ಮಗ ಡ್ಯಾನ್ಸ್ ಮಾಡ್ತೀನಿ ಅಂತ ಅಳ್ತಾನೆ, ನೀ ಕರ್ಕೊಂಡೋಗಲ್ಲ ಅಂತ. ಜನಗಳ ಮಧ್ಯೆ ಕರ್ಕೊಂಡೋಗಿ ನಿಲ್ಸಿದ್ರೆ ನಾನು ಮಾಡಲ್ಲಪ್ಪ ಅಂತ ಅಂತಾನೆ. ಅಂತ ಕತೆ ಮಾಡ್ದೆ ಕೊನೆಗೆ ಮಾಡಲೇ ಇಲ್ಲ ಅವ್ನು ಡ್ಯಾನ್ಸು. ಸ್ವಲ್ಪ ಹೊತ್ತು ಹೋಗಿ ಮ ಅಂಬೇಡ್ಕರ್ ಸರ್ಕಲ್ವರೆಗೂ ಹೋಗ್ಬಿಟ್ಟು ಅಲ್ಲಿಂದ ಮುಂದಕ್ಕೆ ಹೋಗೋಕ್ಕಾಗಲ್ಲ, ಸುಮಾರು ಜನ ಇದ್ದಾರೆ, ನೂಕಾಟ ಶುರುವಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಅಲ್ಲಿಂದನೇ ವಾಪಸ್ ಮನೆಗೆ ಬಂದ್ವಿ. ಅಲ್ಲಿಂದ ನೈಟ್ ವ್ಯೂ ಹೆಂಗಿತ್ತು ಏನು ಅಂತೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ರು, ಅವ್ರು ವೀಡಿಯೋ ಮಾಡಿ ಕಳಿಸಿದ್ರು. ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಇಲ್ಲೇ ನಾವು ಅಂಬೇಡ್ಕರ್ ಸರ್ಕಲಲ್ಲಿ ಹಿಂಗೆ ವಿಡಿಯೋ ಮಾಡ್ಕೊಂಡು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಮತ್ತು ಸಂಜೆ ಆದಂಗೆ ಇವರು ಮೈಸೂರು ಮಹಾರಾಜರು ಯದುವೀರ್ ಒಡೆಯರವರು ಬಂದಿದ್ದರು, ಅದು ಚೆನ್ನಾಗಿತ್ತು ನೋಡಿ. ನಾವು ನೆಕ್ಸ್ಟ್ ಬಂದಿದ್ದು ಅಲ್ಲಿಂದ ಅಂಬೇಡ್ಕರ್ ಸರ್ಕಲಿಂದ ಈ ಕಡೆ ಮನೆಗೆ ಹೋಗೋಣ ಅಂತ ಬಂದ್ವಲ್ಲ, ಅಲ್ಲಿ ಓಬವ್ವ ಸರ್ಕಲ್ ಇದು, ನಮ್ಮ ಚಿತ್ರದುರ್ಗದ ವೀರನಾರಿ ಓಬವ್ವ ಅವ್ರ ಸರ್ಕಲ್ ಇದು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಫೋಟೋ ಎಲ್ಲ ತೆಗೆಸ್ಕೋಬೋದು. ಲೈಟಿಂಗ್ಸು ನೈಟ್ ಅದು ತುಂಬ ಚೆನ್ನಾಗಿರುತ್ತೆ ವ್ಯೂ ನೋಡಲಿಕ್ಕೆ. ಹಾಗೆ ಬಂದ್ವಲ್ಲ ನಾವು ಅಲ್ಲಿ ಮದಕರಿ ಸಾರಿ ಓಬವ್ವ ಸರ್ಕಲಿಗೆ ಬಂದು ಫೋಟೋ ಎಲ್ಲ ತೆಗೆಸ್ಕೊಂಡು ಹಾಗೆ ಮನೆಗೆ ಬಂದ್ವಿ ನಾವು ಅಲ್ಲಿಂದನೇ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಲ್ವಾ, ನೋಡ್ಬೋದು ನೀವೇ. ನೋಡಿ ಇದು ಒಂದು ನೈಟ್ ವ್ಯೂ, ಇದು ಎಷ್ಟು ಚೆನ್ನಾಗಿತ್ತು ಅಂದರೆ ವಿಠಲ ವಿಠಲ ಸಾಂಗಿಗೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು ನೋಡಿರಿ. ನಮ್ಮ ಫ್ರೆಂಡ್ ಹೋಗಿದ್ಲು, ಅವರು ಮೇಲಿಂದ ವ್ಯೂ ಇದು ವಿಡಿಯೋ ಮಾಡಿ ಕಳಿಸಿದ್ರು, ಅಕ್ಕ ಇದನ್ನು ನೋಡು ಹಾಕ್ಬಿಡು ಅಂತ. ನಾನು ಹೋಗಿದ್ದಿಲ್ವಲ್ಲ, ಹಾಗಾಗಿ ನಾನು ಅವ್ರ ಹತ್ರ ಸೆಂಡ್ ಮಾಡಿ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಮತ್ತು ಗಣಪತಿ ವಿಸರ್ಜನೆ ಇದೆಲ್ಲ ನನ್ನ ಹತ್ರ ವಿಡಿಯೋ ಕ್ಲಿಪ್ಪಿಂಗ್ಸ್ ಇಲ್ಲ, ಹಾಗಾಗಿ ನನ್ನ ಹತ್ರ ಎಷ್ಟಿತ್ತು ಅಷ್ಟು ವಿಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಅಲ್ಲೇ ಮೈಸೂರು ಮಹಾರಾಜರು ಕೂಡ ಬಂದು ನೋಡಿ ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಕಾಣಿಸ್ಬೋದು ನಿಮಗೆ. ನೋಡಿ ಫ್ರೆಂಡ್ಸ್, ಇತ್ತು ನಮ್ಮ ಚಿತ್ರದುರ್ಗದ ಶೋಭಾಯಾತ್ರೆ ಎಲ್ಲೆಲ್ಲೂ ಕೇಸರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends. ನೋಡಿ ಹೇಗಿದೆ ಅಂತ ಎಂಜಾಯ್ ಮಾಡಿ.